ದಾಂಡೇಲಿಯ ಅಂಬೇಡ್ಕರ್ ಅಭಿಮಾನಿ ಸೇನೆ ಭೀಮಧ್ವನಿ ಸಂಘದ ಗಾಂಧಿನಗರದ ಕಚೇರಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 133ನೇ ಭೀಮೋತ್ಸವ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಚರಿಸಲಾಯಿತು.
ಅಂಬೇಡ್ಕರ್ ಅಭಿಮಾನಿ ಸೇನೆ ಭೀಮಧ್ವನಿ ಸಂಘದ ಗಾಂಧಿನಗರ ಕಚೇರಿಯಲ್ಲಿ ನಡೆದ ಭೀಮೋತ್ಸವ ಕಾರ್ಯಕ್ರಮಕ್ಕೆ ಸಂಘದ ಪದಾಧಿಕಾರಿಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳು ಚಾಲನೆ ನೀಡಿದರು. ದಾಂಡೇಲಿ ನಗರಸಭೆಯವರೆಗೆ ಮೆರವಣಿಗೆ ನಡೆಸಿದ ಶಾಲಾ ವಿದ್ಯಾರ್ಥಿಗಳು ಮೆರವಣಿಗೆಯುದ್ದಕ್ಕೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಘೋಷಣೆ ಕೂಗಿದ್ರು. ಬಳಿಕ ಅಂಬೇಡ್ಕರ್ ಪ್ರತಿಮೆಗೆ ಶಾಲಾ ಮಕ್ಕಳಿಂದ ಮಾಲಾರ್ಪಣೆ ನಡೆಯಿತು. ಮೀನಾಸ ಬಾಬನ್ನವರ್ ಹಾಗೂ ಸಂಗಡಿಗರು ಸಂವಿಧಾನ ಪೀಠಿಕೆಯನ್ನು ಬೋಧನೆ ಮಾಡಿದರು. ಸಂಘದ ಅಧ್ಯಕ್ಷರಾದ ರವಿ ಮಾಳ್ಕರಿಯವರು ಅಂಬೇಡ್ಕರ್ ರವರ ತತ್ವ ಸಿದ್ಧಾಂತ ಆದರ್ಶಗಳನ್ನು ಪ್ರತಿ ಮಕ್ಕಳಿಗೂ ತಿಳಿ ಹೇಳಿದರು. ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳಾದ ಗಾವಲ್ ಸಾಬ್ ಬಾಬಣ್ಣವರ್, ಪವನ್ ಕಲ್ಲಪ್ಪ ಕಾಂಬ್ಳೆ, ಕಲ್ಲಪ್ಪ ಮಹಾದೇವ್ ಕಾಂಬ್ಳೆ, ಲತಾ ಕಾಂಬ್ಳೆ, ರಾಜು ಕೃಷ್ಣ ಬಿರಂಜೈ, ಮಂಜುಳಾ ಮೇದಾರ್ ಹಾಗೂ ಸಂಘದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. Canara plus news, Dandeli.